ಬಹುಶಃ ಹೆಚ್ಚಿನ ಸಮಯವನ್ನು, ದಿನದ 24 ಗಂಟೆಯಲ್ಲಿ ಹೆಚ್ಚಿನ ಸಮಯವನ್ನು TSS ಸಲುವಾಗಿ ಬಳಸ್ಕೋತಾ ಇದ್ದಾರೆ, ನಮ್ಮ ಸಲುವಾಗಿ ದುಡಿತಾ ಇದ್ದಾರೆ ಅನ್ನೋದು ನಮಗೆಲ್ಲರಿಗೂ ಹೆಮ್ಮೆ. ನಮ್ಮ ಆಡಳಿತ ಮಂಡಳಿ ಕೂಡ ನಾವು ಎಲೆ ಚುಕ್ಕೆ ರೋಗ ತೀವ್ರವಾಗಿ ಬಾಧಿಸ್ತಾ ಇದೆ. ಈ ಸಂಕಷ್ಟಗಳ ಮಧ್ಯೆ ನಾವು ಇದ್ದೇವೆ. ಅದಕ್ಕೆ ಒಂದು ಪರಿಹಾರವನ್ನು ಹುಡ್ಕೊಳ್ಬೇಕಾಗಿದೆ. ನಾವು TSS ನಾವು ಆದಷ್ಟು ಅವರ ಪರವಾಗಿ ನಿಲ್ಲುವಂಥ ಪ್ರಯತ್ನ ಮಾಡಿದ್ದೇವೆ. ಈಗ ನಿಮಗೆ ಬೆಳೆ ಸಾಲವನ್ನು ತುಂಬಿಕೊಡ್ಬೇಕಾಗಿತ್ತು. ಈ ವರ್ಷ ನಮ್ಮ ಈ ವಿಷಯದಲ್ಲಿ ಅಧ್ಯಕ್ಷರಿಗೆ ಮೊದಲೇ ನಾನು ಧನ್ಯವಾದ ಹೇಳ್ತೇನೆ. ಯಾಕೆ ಕೇಳಿದರೆ, ನಿಮಗೆ ಗೊತ್ತು, ನಾವು ಆರ್ಥಿಕ ಸಂಕಷ್ಟದಲ್ಲೇನಿಲ್ಲ. ಆದರೆ ಈ ಒಂದು ಬೆಳೆ ಸಾಲ ತುಂಬಿಕೊಡುವಂಥ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದ ಹಣ ಬೇಕಾಗುತ್ತೆ. ಕೆಲವು ಬ್ಯಾಂಕ್ಗಳು ಸ್ವಲ್ಪ ಕೈ ಎತ್ತಿದ್ರು, ಆದರೂ ಅವರು ಧೈರ್ಯ ಕೊಟ್ಟರು, ನೀವು ಮಾಡಿ, ನೀವೇ ಸರಿಯಾಗಿ ಎಲ್ಲರಿಗೂ ವ್ಯವಸ್ಥೆ ಮಾಡಿ ಅಂತ ಜವಾಬ್ದಾರಿಯನ್ನು ಕೊಟ್ಟಿದ್ದು. ನಮ್ಮ ಭಾಗದ ನಾವು ಮೂರು ಜನ ಸೇರಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ. ಸುಮಾರು 12 ಕೋಟಿಯಷ್ಟು ಬೆಳೆ ಸಾಲವನ್ನು ತುಂಬಿಕೊಟ್ಟಿದ್ದೇವೆ. ಅದರಲ್ಲಿ ಹೆಚ್ಚಿನ ಜನ ನಮ್ಮ ಸದಸ್ಯರು ವಾಪಸ್ ತಂದು ತುಂಬಿ ಅವರ ಪ್ರಾಮಾಣಿಕತೆಯನ್ನು ಮೆರೆದಿದ್ದಾರೆ. ಹಾಗಾಗಿ ಈ ಎಲ್ಲ ಬೆಳವಣಿಗೆಗಳ ಹಿಂದೆ ರೈತರ 1 ಲಕ್ಷದಷ್ಟು ನಾವು ಲಾಭವನ್ನು ಗಳಿಸಿದ್ದೇವೆ ಸಿದ್ದಾಪುರ ಬ್ರ್ಯಾಂಚ್. ಅದೊಂದು ನಮಗೆ ಹೆಮ್ಮೆ ವಿಷಯ. ಇದು ಬರಲಿಕ್ಕೆ ಕಾರಣ ನೀವು, ನಮ್ಮ ಮೆಂಬರ್ಸು ಮತ್ತು ಗ್ರಾಹಕರು. ನಮ್ಮ ಸಂಸ್ಥೆಯನ್ನು ಹೆಮ್ಮೆಯಿಂದ ನೀವು ಬಂದು ನಮ್ಮ ಜೊತೆ ಕೈ ಜೋಡಿಸಿದ್ದೇ ಇದಕ್ಕೆಲ್ಲ ಕಾರಣ. ಹಾಗಾಗಿ ತಮಗೆಲ್ಲ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಹಾಗೆ ಇಲ್ಲೊಂದು ಎರಡು ಮಾಹಿತಿಗಳನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈಗ ನಾವು ರೈತ ರಕ್ಷಾ ಕವಚ ಅಂತ ಮಾಡಿದ್ದೇವೆ. ಬಹಳ ಜನ ಅದರಲ್ಲಿ ಸರಿಯಾಗಿ ಅದರ ಬಗ್ಗೆ ತಿಳ್ಕೊಂಡಿರೋದಿಲ್ಲ. ಸಾಕಷ್ಟು ಬಂದ ಮೇಲೆ ಅದು ನಮ್ಗೆ ಬರ್ತಾ ಇಲ್ಲ, ಇದು ಬರ್ತಾ ಇಲ್ಲ, ಹಾಗೆ ಹೀಗೆ ಸಾಕಷ್ಟು ಗೊಂದಲಗಳನ್ನ ನಾವಿಲ್ಲಿ ದಿವಸ ನೋಡ್ತಾ ಇದ್ದೇವೆ. ಅವರಲ್ಲಿ ಒಂದು ಸ್ಪಷ್ಟವಾದ ಕಲ್ಪನೆ ಇರಬೇಕು. ನಾವು ರೈತ ರಕ್ಷಾ ಕವಚವನ್ನು ಪ್ರತಿ ವರ್ಷ ಖಾತೆಗೆ ಖರ್ಚು ಹಾಕ್ತೇವೆ. ಅದು ಯಾರ ವಿಕ್ಟರಿ ಆಧರಿಸಿ 10 ಕ್ವಿಂಟಲ್, 1 ಕ್ವಿಂಟಲ್ ಮೇಲೆ ಮತ್ತು 25 ಕ್ವಿಂಟಲ್ ಮೇಲೆ ಅವರವರ ವಿಕ್ಟರಿಗೆ ಅನುಸಾರವಾಗಿ ನಾವು ಖರ್ಚನ್ನು ಹಾಕ್ತೇವೆ. ಅದನ್ನು ನೀವು ಬೇಡ ಹೇಳುವ ಹಕ್ಕು ನಿಮಗಿದೆ. ಅಲ್ಲಿ ನಾವು ಒಂದಿಷ್ಟು ಮಾನದಂಡಗಳನ್ನು ಹಾಕ್ಕೊಂಡಿರ್ತೇವೆ. CGHS ಅಂದ್ರೆ ಈಗ ಯಶಸ್ವಿನಿ ಎಲ್ಲ ನಾವು ಹೆಂಗೆ ಕ್ಲೇಮ್ ಮಾಡ್ತೀವೋ ಅದೇ ಥರದ ಮಾನದಂಡದ ಅಡಿಯಲ್ಲಿ ನಾವು ಅದನ್ನ ಪೇಮೆಂಟ್ ಕೊಡಬೇಕಾಗುತ್ತೆ. ನಮಗೆ ಆತ್ಮೀಯರಂತೋ ಅಥವಾ ಬೇರೆ ಕಾರಣದಿಂದ ನಾವು ಅವರಿಗೆ ಹೆಚ್ಚಿನ ಸವಲತ್ತನ್ನು ಸಿಗೋ ಮಾಡ್ಲಿಕ್ಕೆ ಬರೋದಿಲ್ಲ. ಅದು ಮಾಡಿದರೆ ಬೇರೆ ಒಂದು ಸದಸ್ಯನಿಗೆ ನಾವು ಅನ್ಯಾಯ ಮಾಡಿದ ಹಾಗೆ. ನಾವು ಏನು ಕ್ರೋಢೀಕರಣ ಮಾಡ್ತೇವೋ ಅಷ್ಟು ಕೂಡ ನಮಗೆ ಸಾಕಾಗ್ತಾ ಇಲ್ಲ. ಆದರೂ ಆ ಯೋಜನೆ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಮುಂದುವರ್ಸ್ಕೊತಾ ಹೋಗ್ತಾ ಇದ್ದೇವೆ. ಹಾಗಾಗಿ ರೈತ ರಕ್ಷಾ ಕವಚ ಬೇಡ ಅಂದ್ರೆ ನೀವು ವಾಪಸ್ ಹೋಗ್ಬೋದು, ಬಟ್ ಅದರ ಪ್ರಯೋಜನ ಎಷ್ಟು ಚೆನ್ನಾಗಿದೆ ಅನ್ನೋದು ಅಲ್ಲಿ ಅದು ಪಡ್ಕೊಂಡವ್ರಿಗೆ ಗೊತ್ತಿದೆ, ಇದಿದೆ. ಹಾಗಾಗಿ ನೀವು ಅದ್ರ ಬಗ್ಗೆ ಸ್ವಲ್ಪವಾಗಿ ಕ್ಲಿಯರಾಗಿ ನೀವು ಏನು ಎಂತದ್ದು ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಲಿ ಅಂತ. ಯಾಕಂದರೆ ಡಿಟೇಲ್ ಆಗಿ ಏನಿದೆ, ಅದರ ಮಾನದಂಡಗಳೇನು ಅಂತ ಹೇಳೋಕ್ಕೆ ಇದು ಸಮಯ ಅಲ್ಲ. ಹಾಗೆಯೇ ಇಲ್ಲಿ ಸೇಲ್ ಯಾರ್ಡ್ನಲ್ಲಿ ನಮ್ದು ಈ ವರ್ಷ 49,000 ಕ್ವಿಂಟಲ್ ಅಡಿಕೆ ವಿಕ್ರಿ ಆಯಿತು. ಇಲ್ಲಿ ಏನಾಗುತ್ತೆ, ಏಪ್ರಿಲ್ ಮತ್ತು ಮಾರ್ಚ್ ಮೇ ಹೊತ್ತಿಗೆ ವಿಪರೀತ ರಶ್. ಆ ಸಂದರ್ಭದಲ್ಲಿ ನಾವು ನಿಲ್ಲಿಸಿ ವ್ಯವಹಾರ ಮಾಡೋದು ಅನಿವಾರ್ಯ ಆಗ್ತದೆ. ನಿಲ್ಲಿಸಿ ವ್ಯಾಪಾರವನ್ನು ಮಾಡ್ತೇವೆ. ಆವಾಗ ವ್ಯಾಪಾರಸ್ಥರಿಗೆ ಮತ್ತು ಸಂಸ್ಥೆಗೆ ಸ್ವಲ್ಪ ಜಟಾಪಟಿ ಆಗುತ್ತೆ. ಯಾಕೆ ಕೇಳಿದರೆ, ಒಬ್ಬ ವ್ಯಾಪಾರಸ್ಥ ಇಲ್ಲಿ ದುಡ್ಡು ಹಾಕಿ ಇನ್ವೆಸ್ಟ್ ಮಾಡಿ ಪರ್ಚೇಸ್ ಮಾಡ್ತಾನೆ. ಇಲ್ಲಿ ಎಲ್ಲ ರೈತರು, ಕೆಲವು ರೈತರು ಮೇಲ್ಗಡೆ ಒಂಥರ ಕೆಳಗಡೆ ಒಂಥರ ಇಟ್ಕೊಂಡು ಬರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಅದರಿಂದ ವ್ಯಾಪಾರಸ್ಥರಿಗೂ ಹೊಡೆತ, ನಮ್ಮ ಸಂಸ್ಥೆಗೂ ಇಂಡೈರೆಕ್ಟ್ ಹೊಡೆತ. ಹಾಗಾಗಿ ನನ್ನ ಕಳಕಳಿಯ ರಿಕ್ವೆಸ್ಟ್ ಏನು ಕೇಳಿದರೆ, ನಿಮಗೂ ಗೊತ್ತು, ಮತ್ತೊಂದು ವಿಷಯ ಹೇಳಬೇಕು. ಯಾಕೆ ಇತ್ತೀಚಿನ ವರ್ಷಗಳಲ್ಲಿ ಈ 30-40.